Hi guys, welcome back. ಇವಾಗ ನೀವೆಲ್ಲ ತುಂಬಾ ದಿನದಿಂದ ಕೇಳ್ತಾ ಇದ್ದಿದ್ದು AJIO ವ್ಲಾಗ್ನ ಮಾಡ್ತೀನಿ, ಅಂದರೆ AJIO ಹಾಲ್ ಮಾಡ್ತಾಯಿದ್ದೀನಿ. ಎಷ್ಟು ಬಟ್ಟೆ ಅಂದರೆ ನನ್ನ ಹತ್ರ ಇವಾಗ ಇದೆಯೋ ಅದನ್ನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ತುಂಬ ಆರ್ಡರ್ ಮಾಡಿದೆ, ಇವಾಗ ಒಂದು 50% ತೋರಿಸ್ತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ಮಾಡಿ 2-3 ಮಂತ್ಸ್ ಮೇಲಾಯಿತು, ಯೂಸ್ ಮಾಡಿದ್ದೀನಿ, ವಾಶ್ ಮಾಡಿದ್ದೀನಿ. ಸೊ ಎಲ್ಲದನ್ನು ತೋರ್ಸೋಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಯಾವ್ದ್ಯಾವ್ದು ನನಗೆ ತೋರಿಸ್ಬೋದು ಅನಿಸಿದೆಯೋ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಲ್ ನಾನು ಹೊಸ ತಂದಾಗೆ ತೋರಿಸಿದ್ರೆ ಅದೊಂಥರ ಚೆನ್ನಾಗಿರುತ್ತೆ. ಸೊ ಯೂಸ್ ಮಾಡಿದ್ದನ್ನ ತೋರ್ಸೋಕ್ಕೆ ಒಂಥರ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ಮತ್ತು ಕೆಲವೊಂದು ನಾನು ಟ್ರೆಂಡ್ಸಲ್ಲಿ ಆಫರ್ ಹಾಕಿದ್ರು, ಎಷ್ಟು ಅದು ಕೂಪನ್ಸ್ ಅದು ಆಮೇಲೆ ಹೇಳ್ತೀನಿ ಬಿಡಿ. ನಾನು ಹಾಕಿದ್ರು ಆಫರ್ಸು ಫ್ಲ್ಯಾಟ್ 50%, ಇಲ್ಲಾಂದರೆ 7,000 ರುಪೀಸ್ ಶಾಪಿಂಗ್ ಮಾಡಿದ್ರೆ ಬರೀ 3,500 ಪೇ ಮಾಡಬೇಕು. ಇನ್ನು 3,500 ಬಟ್ಟೆ ಏನು ತೊಗೊಂಡಿರ್ತೀವಿ ಅದು ನಮಗೆ ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ನೀವು ಎಷ್ಟೇ ಕಾಸ್ಟಿನ ತೊಗೊಂಡ್ರು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ನನಗೆ ಅದು ಗೊತ್ತಾಗಿದ್ದು ಲಾಸ್ಟ್ ಡೇ ಆಫರ್ ಇದ್ದಾಗ, ನನಗೆ ಯಾವಾಗಲೂ ಹಿಂಗೆ ಆಗುತ್ತೆ. ಸೊ ಲಾಸ್ಟ್ ಡೇ ಆಫರ್ ಇದ್ದಾಗ ಗೊತ್ತಾದಾಗ ಅಲ್ಲೂ ಕೂಡ ತೊಗೊಂಡಿದ್ದಿದೆ. ಎಲ್ಲದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅದು ಮೇ ಬಿ ಜಾನ್ವರಿ ಮಂತಲ್ಲಿ ಆಫರ್ ಕೊಟ್ಟಿದ್ದು ಅನಿಸುತ್ತೆ. ಸೊ ಅಷ್ಟು ಶಾಪಿಂಗ್ ಮಾಡಿದ್ದಕ್ಕೆ ನಾವು ಅರೌಂಡ್ 12,000 ಶಾಪಿಂಗ್ ಮಾಡಿದ್ವಿ. ಪೇ ಮಾಡಿದ್ದು ನಾವು ಬರೀ 6,500 ಸಮಥಿಂಗ್ ಪೇ ಮಾಡಿದ್ವಿ ಅಷ್ಟೇ. ಒಳ್ಳೆ ನನಗೆ, ದೀಪುಗೆ, ಅಮ್ಮಂಗೆ, ಡ್ಯಾಡಿಗೆ ಎಲ್ಲರಿಗೂ ತುಂಬ ಬಟ್ಟೆ ತೊಗೊಂಡ್ವಿ. 12,000ಗೆ ತುಂಬ ಚೆನ್ನಾಗಿ ತೊಗೋಬೋದು ಅಲ್ಲಿ ಬಟ್ಟೆ. ಸೊ ಟ್ರೆಂಡ್ಸಲ್ಲಿ ಕ್ಲಾತು ಚೆನ್ನಾಗಿರುತ್ತೆ. ಮತ್ತು ಬೇರೆ ಇದಕ್ಕೆಲ್ಲ ಡೈರೆಕ್ಟ್ ಶಾಪಿಂಗಲ್ಲಿ ಟ್ರೆಂಡ್ಸು ಸ್ವಲ್ಪ ಆಫರ್ಡಬಲ್ ಇದೆ. ಯಾಕೆಂದರೆ 299ಗೂ ಸಿಗುತ್ತೆ, 399ಗೂ ಸಿಗುತ್ತೆ, 1500ಗೂ ಸಿಗುತ್ತೆ, 2000ಗೂ ಸಿಗುತ್ತೆ. ಈ ಥರ ಎಲ್ಲ ರೇಂಜ್ದು ಅವ್ರ ಹತ್ರ ಇರೋದ್ರಿಂದ ಸೊ ನಮಗೆ ಯಾವ ರೇಂಜ್ ಅಲ್ಲಿ ಯಾವ್ದ್ಯಾವ್ದು ತೊಗೋಬೇಕು ಅನ್ಸುತ್ತೋ ತೊಗೋಬೋದು. ಸೊ ಅದಕ್ಕೆ ಕೆಲವೊಂದು ಕಡೆ ವೆಸ್ಟ್ ಸೈಡಲ್ಲೆಲ್ಲ ನೀವು ಹೋದರೆ ಸ್ಟಾರ್ಟಿಂಗೇ 1,500 ಇರುತ್ತೆ ಒಂದೊಂದು ಡ್ರೆಸ್ಸು. ಸೊ ಆ ಥರ. ಸೊ ಕಂಪೇರ್ ಮಾಡಿದ್ರೆ ಟ್ರೆಂಡ್ಸಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ, ಚೆನ್ನಾಗೂ ಇರುತ್ತೆ, ಓಕೆನಾ? ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಪಾಪು ತೋರಿಸ್ಬಿಡ್ತೀನಿ, ಅಂದರೆ ಹಾಗೆ ತೋರಿಸ್ಕೊಂಡು ಹೋಗ್ತೀನಿ. ಪಾಪುದು ಯಾವ್ದ್ಯಾವ್ದೆಲ್ಲ ಸಿಗುತ್ತೆ ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅವಳಿಗೂ ಹಬ್ಬಕ್ಕೆ ಅಂತ ತುಂಬ ತರಿಸಿದ್ದೆ ಆಯಿತಾ, ಅದಕ್ಕೆ ಅದನ್ನು ತೋರಿಸ್ಬಿಡುವೆ. ಸೊ ಫಸ್ಟು ಈ ಟಾಪು ಇರಿ ಒಂದು ನಿಮಿಷ, ಇದು ತುಂಬ ಐರನ್ ಹೋಗುತ್ತೆ ನೋಡಿ. ಇದು ವೈಟ್ ಟಾಪು, ಬಫ್ ಸ್ಲೀವ್ಸು, ಚೆನ್ನಾಗಿದೆ. ಸೊ ಯಾರೆಲ್ಲ ಬಾಯ್ಸ್ ಮಮ್ಮೀಸ್ ನೋಡ್ತಾ ಇದ್ದೀರಾ ಬೇಜಾರು ಮಾಡ್ಕೋಬೇಡಿ. ಸೊ ಈ ಥರ ಬಾಯ್ಸಿಗೆ ಏನು ಚೆನ್ನಾಗಿ ಸ್ಟೈಲ್ ಮಾಡ್ಬೋದು, ಗರ್ಲ್ಸ್ಗಿಂತ ಚೆನ್ನಾಗಿ ಸ್ಟೈಲ್ ಮಾಡ್ಬೋದು. ಹಿಂದೆ ನೆಕ್ಕು ಈ ಸಾರಿ ನೆಕ್ ಅಂತೀನಿ, ಬ್ಯಾಕ್ ಈ ಥರ ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಜೀನ್ಸ್ ಮೇಲೆ ಇಲ್ಲ ಅಂದರೆ 3/4 ಶಾರ್ಟ್ಸ್ ಮೇಲೆ ಮಕ್ಳಿಗೆ ಹಾಕೋದು ತುಂಬ ಚೆನ್ನಾಗಿರುತ್ತೆ. ನಂಗೆ ಹಂಗೆಲ್ಲ ಅವಳಿಗೆ ಸ್ಟೈಲ್ ಮಾಡಬೇಕಂತ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದಕ್ಕೆ ಅವಳಿಗೆ ಚೆನ್ನಾಗಿರೋದು ತರಿಸ್ತಾ ಇರ್ತೀನಿ. ಸೊ ಇದೊಂದು ಇಲ್ಲಿ ಹಾಕ್ತಾ ಇರ್ತೀನಿ ನಾನೆಲ್ಲ ಪಿಕ್ಸ್ಗಳು.
ಇಲ್ಲಿ ಎಲ್ಲದನ್ನು ಕರೆಕ್ಟಾಗಿ ನಾನು ತೋರ್ಸೋಕ್ಕಾಗಲ್ಲ, ಟ್ರೈಪೋಡ್ ಕೂಡ ಇಲ್ಲ ನನ್ನ ಹತ್ರ ಇವಾಗ. ಸೊ ಅದಕ್ಕೆ ಇಲ್ಲಿ ಹಾಕ್ತಾ ಇರ್ತೀನಿ ಪಕ್ಕಕ್ಕೆ, ಓಕೆನಾ, ಅದು ಯಾವ ಥರ ಇದೆ ಅಂತ. ಸೊ ಇದೊಂದು ಟಾಪು, ಇದು ಒಂದಲ್ಲ, ಇದು ಒಂದರಲ್ಲೇ ಮೂರು ಬರುತ್ತೆ, ಅಂದರೆ 3 ಪೀಸಸ್ ಬರುತ್ತೆ, ಕಾಂಬೋ ಸೆಟ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಬಿಸಿಲುಗಾಲಕ್ಕೆ ಸೆಕೆಗಾಲಕ್ಕೆ ಚೆನ್ನಾಗಿರುತ್ತೆ. ಇದರಲ್ಲಿ 3 ಕಲರ್ಸ್ ಬರುತ್ತೆ. ನಾನು ನಿಮಗೆ ಇಲ್ಲಿ ಒಂದೇ ತೋರಿಸ್ತಾ ಇದ್ದೀನಿ. ಯೆಲ್ಲೋ ಆ್ಯಂಡ್ ಪಿಂಕ್ ಯಾವುದೋ ಬರುತ್ತೆ, ಆರೆಂಜ್ ಏನೋ ಬರುತ್ತೆ ಅನಿಸುತ್ತೆ. ಸೊ ಇದೊಂದು, ಅದು ಶಾರ್ಟ್ಸು ಜೀನ್ಸ್ ಮೇಲೆ ಹಾಕೋಕ್ಕೂ ಚೆನ್ನಾಗಿರುತ್ತೆ. ಸೊ ಇದು ಅವಳಿಗೆ ಹಬ್ಬಕ್ಕೆ ಅಂತ ತರಿಸಿದ್ದೀನಿ ನೋಡಿ. ಇದು ಟಾಪು, ಕ್ರಾಪ್ ಟಾಪ್ ಇದು, ಬಟ್ ಲೂಸ್ ಆಗುತ್ತೆ ಅವಳಿಗೆ, ಇದು ಕರೆಕ್ಟಾಗಿ ಏನಾಗಲ್ಲ, ಯಾವಾಗ ಆಗುತ್ತೆ ಅವಾಗ ಹಾಕೋದು, ಬಟ್ ಇಷ್ಟ ಆಗಿ ತರಿಸಿದೆ. ಇದು ಸ್ಕರ್ಟ್, ಓಕೆನಾ. ಇದು ಸ್ಕರ್ಟ್ ಹಿಂಗೇನಪ್ಪ ಜೋಬ್ ಇದೆ ಇದಕ್ಕೆ, ಹೀಗೆ ಕಲರು ನೋಡೋಕ್ಕೆ ಎಲ್ಲ ಸಿಕ್ಕಾಪಟ್ಟೆ ಡೀಸೆಂಟಾಗಿ ಚೆನ್ನಾಗಿದೆ ನೋಡಿ. ಇದು ಟಾಪು ಚೆನ್ನಾಗಿದೆ, ಓಕೆನಾ. ಇದು ಒಂದು ಹೇರ್ ಬ್ಯಾಂಡ್ ಕೂಡ ಕೊಟ್ಟಿದ್ದಾರೆ. ಸೊ ಇದು ಮೇ ಬಿ ನನಗೆ 350 ಸಮಥಿಂಗಲ್ಲಿ ನನಗೆ ಸಿಕ್ಕಿದ್ದು. ನೆಕ್ಸ್ಟು ಅವಳದು ಇಷ್ಟ ಆಯಿತು. ಸೊ ನೆಕ್ಸ್ಟ್ ಇವಾಗ ನಂದನ್ನು ನಾನು ತೋರಿಸ್ತೀನಿ. ಕೆಲವೊಂದು ಲಿಂಕ್ ಇದೆ, ಕೆಲವೊಂದು ಲಿಂಕ್ ಇಲ್ಲ. ನೋಡೋಣ, ಸಾಧ್ಯ ಆದರೆ ನಾನು ಹುಡುಕಿ ನಿಮಗೆ ಲಿಂಕ್ ಹಾಕ್ತೀನಿ. ಡೈರೆಕ್ಟ್ ಶಾಪಿಂಗಿಂದು ಇದ್ದೇ ಇರುತ್ತೆ ಲಿಂಕ್ಸು, ಬಟ್ ಆಫರ್ ಪ್ರೈಸಲ್ಲಿ ಸಿಕ್ಕಿರಲ್ಲ ಅಷ್ಟೆ, ಓಕೆನಾ. ಸೊ ಇದು ಒಂದು ಶಾರ್ಟ್ಸು, ಇಲ್ಲಿ ಹಾಕ್ತಾ ಇರ್ತೀನಿ ಶಾರ್ಟ್ಸ್. ಇದು ನೋಡಿ ಜೋಬೆಲ್ಲ ಇದೆ. ಸೊ ಯೂಶ್ವಲಿ ನಾನು ಮನೇಲಿ ಜಾಸ್ತಿ ಶಾರ್ಟ್ಸ್ನ ಹಾಕ್ಕೋತಾ ಇರ್ತೀನಿ. ಸೊ ಅದಕ್ಕೆ ಶಾರ್ಟ್ಸ್ನ ತರಿಸ್ತೀನಿ. ಇಲ್ಲ ಆಚೆ ಹೋದಾಗ ಹಾಕ್ಕೊಳಕ್ಕೆ ತುಂಬ ಚೆನ್ನಾಗಿದೆ ಇದು. ಎಲ್ಲಾದರೂ ಆಚೆ ಮೀನ್ಸ್ ನಾನೇನು ಆಚೆ ಹಾಕ್ಕೊಂಡೆಲ್ಲ ಏನು ಹೋಗಲ್ಲ. ಸೊ ಎಲ್ಲಾದರೂ ಇವಾಗ ರೆಸಾರ್ಟ್ಗೋ ಇಲ್ಲ ಏನಾದರೂ ಎಲ್ಲಾದರೂ ಹೋಗಿ ಸ್ಟೇ ಆಗಿರ್ತೀವಲ್ಲ, ಅಲ್ಲಿ ಹಾಕ್ಕೊಳಕ್ಕೆ ಚೆನ್ನಾಗಿರುತ್ತೆ, ಓಕೆನಾ. ಸೊ ಹಾಗೆ ಇದೊಂದು ಟಾಪ್ ನೋಡಿ. ಸೊ ಇದು <laughs> ಪ್ರೈಸ್ ಟ್ಯಾಗ್ ತೆಗ್ದಿದ್ದೀನಿ, ಅದು ಹಾಗೆ ಇದೆ. ಸೊ ಇದೊಂದು, ಓಕೆನಾ, ತುಂಬ ಚೆನ್ನಾಗಿದೆ ಇದು ನೋಡಿ. ಕ್ಲಾತು ಆಮೇಲೆ ಬಾಡಿಗೆ ಎಷ್ಟು ಚೆನ್ನಾಗಿ ಕೂರುತ್ತೆ ಗೊತ್ತಾ ಇದು. ಸೊ ಕಲರು ಅಷ್ಟೇ ತುಂಬ ಚೆನ್ನಾಗಿದೆ ಕಲರು. ನಂಗೆ ತುಂಬ ಜನ ಇದು Instagram ಹಾಕಿದಾಗ ಕೇಳಿದ್ದೀರಾ. As it is same to ಸೇಮಲ್ಲಿ ನಾನು ಇನ್ನೊಂದು ಕಲರ್ ತೊಗೊಂಡಿದ್ದೀನಿ. ಇದು ವೈಟ್, ಸೇಮ್ ಟು ಸೇಮ್ ಹೀಗೆ ಇರೋದು. ಇದು ನೆನ್ನೆ ವೇರ್ ಮಾಡಿದ್ದೆ, ನಾನಿಲ್ಲಿ ಫೋಟೋ ಹಾಕ್ತಾ ಇರ್ತೀನಿ. ಸೊ ಓಕೆನಾ. ಸೊ ಅದಕ್ಕೆ ಸ್ವಲ್ಪ ಗಲೀಜಾಗಿದೆ.
ಇದನ್ನು ವೇರ್ ಮಾಡಿದ್ದೆ, ತುಂಬ ಚೆನ್ನಾಗಿದೆ. ನನಗೆ ಎಷ್ಟು ಇಷ್ಟ ಆಯ್ತು ಅಂದರೆ, ಎಷ್ಟು ಡೀಸೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಪ್ಲೇನಾಗಿ ಒಂದೊಳ್ಳೆ ಇನ್ಶರ್ಟ್ ಮಾಡಿಬಿಟ್ರೆ ಅಂತೂ ಡ್ರೆಸ್ ಅದು ಟಾಪು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕ್ವಾಲಿಟಿನೂ ಚೆನ್ನಾಗಿದೆ ಮತ್ತು ರೀಸನಬಲ್ ಆಗಿ ನಂಗೆ ಸಿಕ್ಕಿದ್ದದು 300 ಸಮಥಿಂಗಲ್ಲಿ ಸಿಕ್ಕಿದ್ದು. ಅದು MRPನೇ ಜಸ್ಟ್ 500 ಅಷ್ಟೇ ಅದು, ಆಯಿತಾ. ಆ್ಯಂಡ್ ಇದು ಒಂದು, ಇದು ಬಫ್ ಸ್ಲೀವ್ಸು ಶರ್ಟ್ ಇದು. ಓಕೆ, ಶರ್ಟ್ ಇದು ಒಂಥರ ಕ್ರಾಪ್ ಟಾಪು ಅಲ್ಲ, ತುಂಬ ಉದ್ದನೂ ಅಲ್ಲ, ಆ ಥರ ಬರುತ್ತೆ. ಓಕೆನಾ? ಸೊ ಇದ್ರದ್ದು ಕಾಸ್ಟು 499. ಸೊ ಇದೆಲ್ಲ 50% ಆಫಲ್ಲಿ ನನಗೆ ಸಿಕ್ಕಿದ್ದು 250 ರುಪೀಸ್ಗೆ. ಇದೆಲ್ಲ ನಾನು ಹೇಳ್ತಾ ಇರೋದು ಇದು ಟ್ರೆಂಡ್ಸಲ್ಲಿ ನಾನು ಡೈರೆಕ್ಟ್ ಶಾಪಿಂಗ್ ಮಾಡಿರೋದು. ಇದ್ರದ್ದು ಲಿಂಕ್ ಸಿಕ್ಕಿದ್ರೆ ಹಾಕ್ತೀನಿ. ಸೊ ಇದು ನನಗೆ ಹೇಳಿದ್ನಲ್ಲ ಅರ್ಧ ಪೇ ಮಾಡೋದು ಅಂತ, ಆ ಥರ ಆ ಇದರಲ್ಲಿ ಸಿಕ್ಕಿದ್ದು. ಸೊ 250 ರುಪೀಸ್ ವರ್ತ್ ಅನಿಸ್ತು, ಅದಕ್ಕೆ ತೊಗೊಂಡೆ. ಓಕೆನಾ? ನೆಕ್ಸ್ಟು ಜೀನ್ಸ್ ತೋರಿಸ್ತೀನಿ. ಸೊ ಇದು ಕೂಡ ಪ್ರೈಸ್ ಟ್ಯಾಗೆಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ ನಾನು. ಇದೆಲ್ಲ ವೇರ್ ಮಾಡಿದ್ದೀನಿ ಆಲ್ರೆಡಿ, 2-3 ಸತಿ ವೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಜೀನ್ಸು. ಬೂಟ್ ಕಟ್ಟು, ಇವಾಗೆಲ್ಲ ಬೂಟ್ ಕಟ್ಗಿಂತ ಇದು ಹೇಗೆ ಬರುತ್ತೆ ಅಂದರೆ ಲೈಕ್ ಬೆಲ್ ಬಾಟಮ್ ಕಟ್ಟು ಅಲ್ಲ, ಬೂಟ್ ಕಟ್ಟು ಅಲ್ಲ, ಆ ಥರ ಬರುತ್ತೆ. ಸ್ವಲ್ಪ ಟೈಟ್ ಬಂದು ಕೆಳಗಡೆ ಸ್ವಲ್ಪ ಲೂಸ್ ಬರುತ್ತೆ. ಇಲ್ಲಿ ಹಾಕ್ತಾ ಇರ್ತೀನಿ. ಸೊ ನೋಡಿ, ಕಲರ್ ಹೀಗಿದೆ, ಮುಂದೆ ಹೀಗಿದೆ. ಓಕೆನಾ? ನೋಡಿ, ಚೆನ್ನಾಗಿದೆ. ಸೊ ಇದು ನಾನು ಯಾಕೆ ಬ್ರ್ಯಾಂಡ್ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲೊಂದ್ಸಲ ನೋಡ್ಕೊಳ್ಳಿ, DNMX ಅಂತ. ಸೊ ಇದೇ ಅಲ್ಲ, ಇದೇ ತೊಗೋಬೇಕು ಅಂತ ಅಲ್ಲ, ನೀವು ಹೋಗ್ಬಿಟ್ಟು ಆಜಿಯೋದಲ್ಲಿ DNMX ಅಂತ ಟೈಪ್ ಮಾಡಿ ಅಷ್ಟೇ. DNMX for women or for mens, ನೀವು ಯಾರಿಗೆ ನೋಡ್ತಿದ್ರೆ ಅದು. ಸೊ ಅದನ್ನು ಟೈಪ್ ಮಾಡಿದ್ರೆ ಆ ಬ್ರ್ಯಾಂಡಲ್ಲಿ ನಿಮಗೆ ಏನೇನಿದೆ, ಟೀ ಶರ್ಟ್ಸ್ ಇದೆಯಾ, tops, pants, shorts, slippers, bags ಎಲ್ಲದೂ ಬಂದ್ಬಿಡುತ್ತೆ ನಿಮಗೆ. ಸೊ ಆ ಥರ ಒಂದು ಇದ್ರದ್ದು ಜಸ್ಟು DNMX for womens ಅಂತ ಹಾಕಿ. ಸೊ ಆವಾಗ ನಿಮಗೆ ಎಲ್ಲದನ್ನು ನೋಡ್ಬೋದು, ಇದೇ ತೊಗೋಬೇಕಂತಲ್ಲ. ಸೊ ಈ ಥರ ನಿಮಗೆ 10 ಪ್ರಾಡಕ್ಟ್ ಇದೆ, ಕಮ್ಮಿಗೂ ಸಿಗ್ಬೋದು, ಜಾಸ್ತಿಗೂ ಸಿಗ್ಬೋದು, ಬರೀ 500ಗೂ ಸಿಗ್ಬೋದು, 1000ಗೂ ಸಿಗ್ಬೋದು. ಆ ಥರ ನಾನು ಹೇಳ್ತಾ ಇದ್ದೀನಿ. ಸೊ ಜೀನ್ಸ್ ಎಲ್ಲ ನನಗೆ ಕಮ್ಮಿಗೆ ಸಿಕ್ಕಿಲ್ಲ, ಇದೆಲ್ಲ ನನಗೆ 500 600 ರುಪೀಸ್ಗೆ ಸಿಕ್ಕಿರೋದು, ಆಯಿತಾ. ಬಟ್ ನನಗೆ ಜೀನ್ಸ್ ಈ ಥರದ್ದೊಂದು ಬೇಕಿತ್ತು, ಬೂಟ್ ಕಟ್ಟಿಂದು ಒಂದೆರಡಾದರೂ ಬೇಕಿತ್ತು, ಅದಕ್ಕೆ ತರಿಸ್ಕೊಂಡಿದ್ದೀನಿ. 28 ಇದು ನನಗೆ ಲೂಸ್ ಆಗ್ತಾಯಿದೆ, ಮೇ ಬಿ ಹೈ ವೇಸ್ಟ್ ಅಲ್ವಾ, ಸೊ 26 ತೊಗೊಂಡ್ರೆ ಕರೆಕ್ಟ್ ಆಗ್ತಿತ್ತೇನೋ. ಬಟ್ ಇವಾಗ ನನಗೆ ಒಂಚೂರು ಪಾಪು ಎಲ್ಲ ಆದಮೇಲೆ ಸ್ವಲ್ಪ ಟಮ್ಮಿ ಇರೋದ್ರಿಂದ ನಾನು ಲೂಸ್ ಇರಲಿ ಅಂತ 30 ತರಿಸಿದೆ. 30 ಅಂತೂ ಸಾಧ್ಯನೇ ಇಲ್ಲ, ಆಗ್ತಾನೇ ಇರಲಿಲ್ಲ. ಸೊ ಮತ್ತೆ ಎಕ್ಸ್ಚೇಂಜ್ ಮಾಡಿ ನಾನು 28 ತರಿಸಿದ್ದು. ನೋಡಿ ಇಲ್ಲಿ 28 ಲೂಸ್ ಆಗುತ್ತೆ ನನಗೆ. ಸಣ್ಣದಾಗಿ ಒಂದು ಬೆಲ್ಟ್ ಕೂಡ ಹಾಕ್ಕೋತೀನಿ ನಾನು. ಇದು ಇದರಲ್ಲಿ ಮಾತ್ರ ಲೂಸ್ ಆಗುತ್ತೆ, ಬೇರೆದ್ರಲ್ಲಿ 28 ಪರ್ಫೆಕ್ಟಾಗಿ ಆಗುತ್ತೆ ನನಗೆ. ಈ ಬ್ರ್ಯಾಂಡಲ್ಲಿ ನೀವು ಏನೇ ತೊಗೊಳ್ಳಿ, ಒಂದು ಸೈಜ್ ಕಮ್ಮಿ ತೊಗೋಬೇಕು ಇದರಲ್ಲಿ. ನಾನು ಯಾವಾಗಲೂ ಹಂಗೆ ಮಾಡೋದು. DNMX ಇದೆಯಲ್ಲ, ಒಂದು ಸೈಜ್ ಜಾಸ್ತಿ ಇರುತ್ತೆ. ಸೊ ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ. ಇದೊಂದು ಪ್ಯಾಂಟು. ಸೊ ಇದಕ್ಕೆ ಸ್ವಲ್ಪ ಈ ಥರ ಇದಿದೆ, ಹರಿದೋಗಿದೆ, ಓಕೆನಾ? ಫಂಕಿ ಜೀನ್ಸ್ ಇದೆ. ಸೊ ಈ ಥರ. ಸೊ ಇದನ್ನು ಕೂಡ ವೇರ್ ಮಾಡಿದ್ದೀನಿ. ಇದನ್ನು ಅಷ್ಟೇ 500 600 ರೇಂಜಲ್ಲಿ ನನಗೆ ಸಿಕ್ಕಿರೋದು. ಸೊ ಇನ್ನೊಂದು ಜೀನ್ಸ್ ಬಂದು ಇದು. ಇದು ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಯಾವಾಗಲೂ ಇದು ಮತ್ತು ಇದು ವೇರ್ ಮಾಡ್ತಾ ಇರ್ತೀನಿ. ಈ ಟಾಪ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ಇದು ಎರಡು <laughs> ಕೋಂಬೋ ತುಂಬ ಚೆನ್ನಾಗಿದೆ. ಸೊ ಇದನ್ನು ನಾನು ವೇರ್ ಮಾಡ್ತಾ ಇರ್ತೀನಿ. ಇದು ಹೇಗೆ ಬರುತ್ತೆ ಅಂದರೆ ಇದೊಂಥರ ಕಾಕಿ ಕಲರ್ ಥರ. ಆಮೇಲೆ ಈ ಪ್ಯಾಂಟ್ ಇದೆಲ್ಲ, ಇದು ರಿಯೋದು ನೋಡಿ. ಇದು ಎಸ್, ಇದು ನಿಮಗೆ ಮೇ ಬಿ 28, 27, 27 ಬರುತ್ತಿದು, ಆಯಿತಾ? ಇದರಲ್ಲಿ 28, 29, 28, 30 ಆ ಥರ ಬರಲ್ಲ. ಎಸ್ ಎಮ್ ಅಂತ ಬರುತ್ತೆ. ಇದು ನನಗೆ ಕರೆಕ್ಟ್ ಆಗುತ್ತೆ. ಯಾರ್ಯಾರು ಕುಳ್ಳಕ್ಕಿದ್ದೀರಲ್ಲ, ಪ್ಲೀಸ್ ಈ ಪ್ಯಾಂಟ್ಗೆ, ಸಾರಿ, ಈ ಪ್ಯಾಂಟ್ನ ತೊಗೊಳ್ಳಿ. ಇದೊಂಚೂರು ಕಟ್ ಮಾಡ್ಸೋದು ಬೇಡ, ಕರೆಕ್ಟಾಗಿದೆ. ನಾವು ಕುಳ್ಳಕ್ಕಿರೋರಿಗೆ ಕ್ಲೀನಾಗಿ ನಾವೇ ಹೇಳಿ ಅಳತೆ ಮಾಡಿ ಹೊಲಿಸ್ದಂಗಿದೆ ನನಗಿದು. ತುಂಬ ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತು. ಸೊ ಯಾ, ಇದೊಂದು. ಮತ್ತು ಎಲ್ಲ ಕಲರ್ಸ್ಗೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನಾ 3 ಪ್ಯಾಂಟ್ಸ್ ಆಯಿತಾ. ಸೊ ಇದು ಕೂಡ ಡೈರೆಕ್ಟ್ ಶಾಪಿಂಗ್ ನಂದು. ಕ್ರಾಪ್ ಟಾಪ್ ಇದು ತೊಗೊಬಿಟ್ಟೆ, ಇಷ್ಟ ಆಯಿತು ಅಂತ. ಎಷ್ಟಕ್ಕೆ ಗೊತ್ತಾ, ಒಂದು 250ಗೆ ಏನೋ ಸಿಕ್ತು, 200 250ಗೆ ಸಿಕ್ತು ಅಂತ ತೊಗೊಂಬಿಟ್ಟೆ. ಹೈ ವೇಸ್ಟ್ ಪ್ಯಾಂಟ್ ಹಾಕ್ಕೊಂಡ್ರು ನನಗೆ ಒಂಚೂರು ಗ್ಯಾಪ್ ಅನಿಸ್ತಾ ಇದೆ. ಸೊ ತೊಗೊಳೋದು ತೊಗೊಂಬಿಟ್ಟೆ, ಬಟ್ ವೇಸ್ಟ್ ಆಯ್ತೇನೋ ಅನಿಸ್ತಾ ಇದೆ. ಚೆನ್ನಾಗಿ ಹಾಕ್ಕೊತೀನಿ ಕೆಲವೊಂದು ಸಲ ಎಲ್ಲಾದರೂ. ಇವಾಗ ಹೋದಾಗ ಏನಾದ್ರು ಬಗ್ಗದಿರುತ್ತೆ, ಏನಾದ್ರು ನೋಡೋದಿರುತ್ತೆ, ಹಿಂಗೆ ಎತ್ತಿದಾಗ ಇಲ್ಲಿ ತನಕ ಬಂದ್ಬಿಡುತ್ತೆ. ಸೊ ಅಷ್ಟು ಅನ್ಕಂಫರ್ಟಬಲ್ ಇದ್ದಾಗ ನಾನು ಯೂಶ್ವಲಿ ವೇರ್ ಮಾಡಲ್ಲ. ಸೊ ಹೆಂಗಾಗ್ಬಿಡುತ್ತೆ ಅಂದರೆ ಬರೀ ಆ ಡ್ರೆಸ್ ಮೇಲೆ ಗಮನ ಇರುತ್ತೆ, ಏನೂ ತೊಗೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಎಲ್ಲಿಗಾರು ಹೋದರೆ ತಗ್ಗಿ ಬಗ್ಗಿ ಏನಾದ್ರು ನೋಡ್ತೀವಿ, ಏನಾದ್ರು ಮಾಡೇ ಮಾಡ್ತೀವಲ್ವ. ಸೊ ಅದೊಂದು ಹಾಕ್ಕೊಳ್ತಾ ಇಲ್ಲ ನಾನು, ಹಂಗೆ ಇಟ್ಬಿಟ್ಟಿದ್ದೀನಿ. ಸೊ ಇದು ಯೂಸ್ ಮಾಡಿರೋದು, ಅದಕ್ಕೆ ನಿಮಗೆ ತೋರಿಸ್ಲೋ ಬೇಡವೋ ಅಂತ ಅಂದ್ಕೊಂಡೆ, ಬಟ್ ತುಂಬ ಚೆನ್ನಾಗಿದೆ, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಟಾಪು ಚೆನ್ನಾಗಿದೆ, ಆಫೀಸ್ ವೇರ್ ಟಾಪ್ ಇದು. ಇದು ಇಲ್ಲಿ ಹಾಕ್ತೀನಿ ನೋಡಿ ಆಯಿತಾ. ನಾನು ಡ್ರೆಸ್ ಹಾಕ್ಕೊಂಡಿದ್ದು, ಇದು ಹಾಕ್ಕೊಂಡಿದ್ದಾಗ ಫೋಟೋ ತಗೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ಸೊ ಅದೊಂದು. ಆಮೇಲೆ ತುಂಬ ಇದೆ ಗೈಸ್.
ಇದು ಒಂದು ಕುರ್ತಿ, ಇದು ಪ್ಲಾಜೋ ಸೆಟ್ಟು. ಇದು ನಾನು ಡೈರೆಕ್ಟ್ ಶಾಪಿಂಗ್ ತೊಗೊಂಡಿದ್ದು, ಬಟ್ ನಿಮಗೆ ಆಜಿಯೋದಲ್ಲೂ ಆಫರ್ ಇರುತ್ತೆ ಕೆಲವು ಸಲ. ಒಂದ್ಸಲ ನೋಡ್ಬಿಟ್ಟು ನೀವು ತೊಗೋಬೇಕಾಗತ್ತೆ ಆಫರ್ ಯಾವಾಗಿರುತ್ತೆ ಅದನ್ನು. ಸೊ ನೋಡಿ, ಇದೊಂದು, ಇದು ತುಂಬ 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 ಚೆನ್ನಾಗಿದೆ, ಕ್ವಾಲಿಟಿ ಆಗಿರ್ಬೋದು, ಪ್ಯೂರ್ ಕಾಟನ್ನು ಕುರ್ತಿ ಸೆಟ್ಟು. ಅದರ ಪ್ಯಾಂಟು ನಾನು ನಿಮಗೆ ಎಲ್ಲಿದೆ ಗೊತ್ತಿಲ್ಲ, ನಾನು ಅದಕ್ಕೆ ಬರೀ ಟಾಪ್ ತೋರಿಸ್ದೆ. ಸೊ ಹಾಗೆ ದೀಪಕ್ಕೆ ತುಂಬಾ ತರಿಸಿದ್ದೀನಿ ಟೀ ಶರ್ಟ್ಸು. ಸೊ ಇದೂ ಅಷ್ಟೇ, ನೀವು ಜಸ್ಟು ಆ ಬ್ರ್ಯಾಂಡ್ ನೇಮ್ ಹಾಕಿದ್ರೆ ಸಾಕು, ನೀವು ಸರ್ಚ್ ಮಾಡ್ಕೊಂಡು ಕೂರಬೇಕು ಅಂತ ಏನಿಲ್ಲ ಇದರಲ್ಲಿ, ಆಯಿತಾ? ಸೊ ಇದೊಂದು ಟಾಪು, ಆಮೇಲೆ ಇದೊಂದು ಡ್ರೆಸ್ಸು. ಸೊ ಇದು ಬ್ಯಾಕ್, ಇದು ಫ್ರಂಟ್. ಸೊ ಓಕೆನಾ? ಈ ಥರ ಇದು ಉಲ್ಟಾ ತೋರಿಸ್ತಾ ಇದ್ದೀನಿ ಏನಪ್ಪ ನಾನು ನಿಮಗೆ. ಸೊ ಇಲ್ಲಿ ಬಟ್ ಇಲ್ಲಿ ಹಾಕಿರ್ತೀನಿ, ಒಂದ್ಸಲಿ ನೋಡಿ. ಹಾಗೆ ದೀಪುಗೆ ಇದೊಂದು ಪ್ಯಾಂಟ್ ತರ್ತೀನಿ, ತುಂಬ ಚೆನ್ನಾಗಿದೆ. ಯಾರಾದರೂ ನಿಮ್ಮ ಹಸ್ಬೆಂಡ್ಗೆಲ್ಲ ತರಿಸ್ಬೇಕಂದ್ರೆ ಈ ಪ್ಯಾಂಟ್ಗೆ ಹೋಗಿ. ಇದು ಕಾಸ್ಟ್ ನೋಡಿ 1300 ಇರೋದು, ನನಗೆ ಮೇ ಬಿ 700ಗೆ ಸಿಕ್ತು, 50% ಆಫಲ್ಲಿ ಸಿಕ್ತು. ಚೆನ್ನಾಗಿದೆ, ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಬ್ಲ್ಯಾಕು ವೈಟು ಶರ್ಟ್ನ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಸೊ ಇನ್ನು ಆ ಥರ ತುಂಬ ಟೀ ಶರ್ಟ್ಸ್ ಇದೆ ತುಂಬ. ನೋಡಿ, ಇದೆಲ್ಲ 150ಗೆ ಟೀ ಶರ್ಟ್ಸ್ಗಳನ್ನ ತರಿಸಿರೋದಂಥದ್ದು, ಓವರ್ ಸೈಜ್ ಟೀ ಶರ್ಟ್ಸ್ ಇದೆಲ್ಲ. ಸೊ ಈ ಥರದ್ದು ಇನ್ನು ನಾಲ್ಕೈದು ಇದೆ. ನಾನು ಇದು ಲಾಂಗ್ ಆಗೋಯ್ತು ವಿಡಿಯೋ ಇದೆ, 14 ನಿಮಿಷ ಆಗ್ತಾಯಿದೆ. ಸೊ ತುಂಬ ಲಾಂಗ್ ಆಗುತ್ತೆ. ಸೊ ಇದೊಂದು ತೋರ್ಸೋಣ ಅಂದ್ಕೊಂಡೆ. ಇವಾಗೇನು ಸೆಕೆಗಾಲಕ್ಕೆ ಯೂಸ್ ಆಗಲ್ಲ, ಬಟ್ ಕಮ್ಮಿ ಇತ್ತು, ಜಸ್ಟ್ ನನಗೆ 250 ಸಮಥಿಂಗ್ ಆಫರ್ ಇತ್ತು. ಇದು ಮೇ ಬಿ ಕ್ಲಿಯರೆನ್ಸ್ ಸೇಲ್ ಥರನೋ ಏನೋ ನಂಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ತರಿಸ್ಕೊಂಡೆ. ನೋಡಿ, ತುಂಬ ಚೆನ್ನಾಗಿದೆ. ಈ ಚಳಿಗಾಲದಲ್ಲಿ ಎಲ್ಲಾದರೂ ಆಚೆ ಹೋದಾಗ, ಹಿಲ್ ಸ್ಟೇಷನ್ಸ್ಗೆ ಹೋದಾಗ, ವೆಕೇಷನಿಗೆ ಹೋದಾಗ ಹಾಕ್ಕೊಳಕ್ಕೆ ಚೆನ್ನಾಗಿರುತ್ತೆ. ಸೊ ಇಲ್ಲ ಜೀನ್ಸ್ ಮೇಲೆ ಇದು ಕ್ರಾಪ್ ಇಷ್ಟೇ ಬರುತ್ತೆ, ಓಕೆನಾ? ಕ್ರಾಪ್ ಟಾಪ್ ಥರ ಇಷ್ಟೇ ಬರುತ್ತೆ. ಸೊ ಅದೊಂದು ತೊಗೊಂಡೆ. ಸೊ ಇಷ್ಟೇ ಗೈಸ್. ಇನ್ನು ಕುರ್ತೀಸ್ ಎಲ್ಲ ಇದೆ, ನಮ್ಮಮ್ಮ ತುಂಬ ಕುರ್ತೀಸ್ ತೊಗೊಂಡಿದ್ದಾರೆ. ಅದ್ರ ಒಂದು 10 ಸೆಟ್ ತೊಗೊಂಡಿದ್ದೀವಿ, ಯಾಕೆಂದರೆ ಒಂದು ತೊಗೊಂಡ್ರೆ ಒಂದು ಫ್ರೀ ಥರ ಸಿಕ್ಕಿದ್ದು ನಮಗೆ ಟ್ರೆಂಡ್ಸಲ್ಲಿ. ಸೊ ಅದಕ್ಕೋಸ್ಕರ ತುಂಬಾ ತೊಗೊಂಡಿದ್ದೀವಿ ಅಂತ ಹೇಳ್ಬೋದು. ಸೊ ಅದನ್ನೆಲ್ಲ ನಾನೇನು ತೋರ್ಸೋಕ್ಕೆ ಹೋಗ್ತಾ ಇಲ್ಲ. ಯಾವಾಗಾದರೂ ಕಮ್ಮಿಂಗ್ ವ್ಲಾಗ್ಸಲ್ಲಿ ನಮ್ಮಮ್ಮ ತುಂಬ ಏನು ವೇರ್ ಮಾಡಿಲ್ಲ. ಕಮ್ಮಿಂಗ್ ವ್ಲಾಗ್ಸಲ್ಲಿ ಯಾವುದಾದ್ರೂ ನಿಮಗೆ ಬೇಕು ಅಂದರೆ ಹೇಳಿ, ಕುರ್ತೀಸ್ದು ನಾನು ನಿಮಗೆ ಶೇರ್ ಮಾಡ್ತೀನಿ ಅಷ್ಟೇ. ಸೊ ನೋಡಿದ್ರಲ್ಲ ಏನೆಲ್ಲ ತರಿಸ್ಕೊಂಡಿದ್ದೀನಿ ಅಂತ. ಇನ್ನೂ ಒಂದೆರಡು ನಾನು ಗ್ರ್ಯಾಂಡ್ ಡ್ರೆಸ್ ತೊಗೊಂಡಿದ್ದೀನಿ, ಬಟ್ ಅದು ಆಫರ್ ಇಲ್ಲ ಆಯಿತಾ, ನಾನು ಅಲ್ಲೇ ತೊಗೊಂಡಿರೋದ್ರಿಂದ. ಸೊ 2000 ರುಪೀಸೇ ಕೊಟ್ಟು ನೀವು ತೊಗೋಬೇಕಾಗತ್ತೆ. ಸೊ ಅಷ್ಟು ರೇಂಜಿಂದು ತೋರಿಸೋದು ಚೆನ್ನಾಗಿರಲ್ಲ. ನಂದು ಮೇನ್ ಇಂಟೆನ್ಷನ್ ಇರೋದು, ನಾನು ಇವಾಗ ಇಷ್ಟು ಕಮ್ಮಿ ಚೆನ್ನಾಗಿರೋ ಬಟ್ಟೆ ಇಷ್ಟು ಕಮ್ಮಿ ತೊಗೊಂಡಿದ್ದೀನಿ ಅನ್ನೋದು ತೋರಿಸೋದೇ ನನ್ನೊಂದು ಇಂಟೆನ್ಷನ್ ಆಗಿರೋದ್ರಿಂದ ಸುಮ್ಮನೆ 2000 3000 ನನಗೆ ಆ ಪ್ಯಾಂಟ್ಗಳು ತೋರಿಸ್ಬೇಕಾದ್ರೇ ಒಂಥರ ಆಗುತ್ತೆ. ಸೊ ಅಷ್ಟೇ.
ನೀವು ಕೂಡ ಆರ್ಡರ್ ಮಾಡ್ಕೊಳ್ಳಿ. ಯಾವುದಾದ್ರು ಲಿಂಕ್ ಆಗುತ್ತೆ ನಾನು ಶೇರ್ ಮಾಡ್ತೀನಿ. ಇಲ್ಲ ಅಂದರೆ ನನಗೆ Instagram ಲ್ಲಿ ಮೆಸೇಜ್ ಮಾಡಿಬಿಡಿ. ಅಲ್ಲ ನಿಮಗೆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನೀವು ಈಸಿಲಿ ಸರ್ಚ್ ಮಾಡ್ಬೋದು. ಇಲ್ಲಿ ಇಷ್ಟೊಂದು ಡ್ರೆಸ್ದು ಲಿಂಕ್ ಹಾಕೋದು ತುಂಬಾ ಕಷ್ಟ ಆಗುತ್ತೆ. ಅದರಲ್ಲೂ AJIOದು ಹಾಕೋದು ತುಂಬಾ ಕಷ್ಟ ಇದೆ. ಈ ಮೀಶೋ, ಅಮೆಝಾನ್ದೆಲ್ಲ ಡೈರೆಕ್ಟ್ ಲಿಂಕ್ ಹಾಕ್ಬೋದು, AJIOದು ಆ ಥರ ಹಾಕೋಕ್ಕಾಗಲ್ಲ. ನಾವು ಇನ್ನೊಬ್ರಿಗೆ ಸೆಂಡ್ ಮಾಡಿ ಅದನ್ನು ಕಾಪಿ ಮಾಡಿ ಆಮೇಲೆ ಯೂಟ್ಯೂಬಿಗೆ ಪೇಸ್ಟ್ ಮಾಡಬೇಕು. ಸೊ ಅದರಿಂದ ಕಷ್ಟ ಆಗುತ್ತೆ ಅಷ್ಟೇ. ಸೊ ನನಗೆ Instagram ಲ್ಲಿ ಮೆಸೇಜ್ ಮಾಡಿ, ನಾನು ಅಲ್ಲಿ ನಿಮಗೆ ಕಳಿಸ್ತೀನಿ. ಹಾಗೆ ತುಂಬ ಜನ ಕೇಳೋದು AJIOದಲ್ಲಿ ಆರ್ಡರ್ ಮಾಡೋದು ಹೇಗೆ, AJIOದಲ್ಲಿ ಹೇಗೆ ಆಫರ್ ಪ್ರೈಸಿಗೆ ತೊಗೊಳ್ಳೋದು ಅಂತ. ಸೊ ಅದು ಆಫರ್ ಪ್ರೈಸಿಗೆ ಬಿಟ್ಟಾಗ ತೊಗೋಬೇಕು. ನಾನು ಇದನ್ನು ಹೇಳ್ತಿರೋದು ಅದಕ್ಕೆ ಫಸ್ಟೇ ಹೇಳಿದ್ದೀನಿ. ನಾನು ಇದೆಲ್ಲ 2 ಮಂತ್ಸಿಂದ ತರಿಸಿರೋದು, ಎಲ್ಲ ಒಂದೇ ಸಲ ತರಿಸಿರೋದಲ್ಲ. ಸೊ ನಾನು ತೊಗೊಂಡಾಗ ಆಫರಲ್ಲಿ ಇರುತ್ತೆ, ಇಲ್ಲ ಇವಾಗ ನಾನು ತೊಗೊಂಡಿದ್ದಕ್ಕಿಂತ ಕಮ್ಮಿಗೂ ಇವಾಗ ಆಫರಲ್ಲಿ ಇರ್ಬೋದು. ಚೆಕ್ ಮಾಡ್ತಾಯಿರಿ, ನೋಡ್ತಾ ಇರಿ. ಸೊ ಕೆಳಗಡೆ ಒಂದು ಆಫರ್ ಪ್ರೈಸ್ ಅಂತ ಇರುತ್ತೆ, ನಾನು ಅದನ್ನು ತರಿಸ್ಕೋತೀನಿ. ಸೊ ಅದ್ರ ಕೆಳಗಡೆ ಒಂದು ಕಂಡೀಷನ್ ಕೊಟ್ಟಿರ್ತಾರೆ, ಇಲ್ಲಿ ಹಾಕಿರ್ತೀನಿ ನೋಡಿ. ಸೊ ಇಷ್ಟು ತೊಗೊಂಡ್ರೆ ಇಷ್ಟಕ್ಕೆ ಸಿಗತ್ತೆ ನಿಮಗೆ ಅಂತ ಕಂಡೀಷನ್ಸ್ ಇರುತ್ತೆ. ಆ ಕಂಡೀಷನ್ನ ಕ್ಲೀನಾಗಿ ಓದ್ಬಿಟ್ಟು ನಾವು ಆರ್ಡ್ರ್ ಮಾಡಿಕೊಂಡ್ರೆ ನಮಗೆ ಸಿಗುತ್ತೆ. ಸೊ ಅದ್ರ ಬಗ್ಗೆನೇ ಒಂದು ಡೆಡಿಕೇಟೆಡ್ ಆಗಿ ಒಂದು ವಿಡಿಯೋ ಮಾಡ್ತೀನಿ, ಓಕೆನಾ? ಸೊ ನೋಡೋಣ, ಇದರಲ್ಲೇ ಆದರೆ ಅಟ್ಯಾಚ್ ಮಾಡ್ತೀನಿ. ಅದಕ್ಕೆ ಇನ್ನೊಂದು ಫೋನ್ ಬೇಕು, ಇನ್ನೊಂದು ಫೋನಲ್ಲಿ ಮಾಡ್ತಾ ನಿಮಗೆ ರೆಕಾರ್ಡ್ ಮಾಡ್ತಾ ಹೇಳಿದ್ರೆ ಆಗುತ್ತೆ. ನೋಡೋಣ, I will try. ನಾನು ಇದೇ ವಿಡಿಯೋದಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಅಷ್ಟೇ ಗೈಸ್, ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಸೊ ಬನ್ನಿ ಗೈಸ್, ಇವಾಗ AJIOದಲ್ಲಿ ಹೇಗೆ ಆರ್ಡರ್ ಮಾಡೋದು ಅಂತ ನಾನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಫಸ್ಟು AJIO app ಇದೆ. ಇದನ್ನು ನೀವು ಓಪನ್ ಮಾಡಿದ್ರೆ ಈ ಥರ ಒಂದು ಪೇಜ್ ಕ್ರಿಯೇಟ್ ಆಗುತ್ತೆ. ಇಲ್ಲಿ ಸ್ವಲ್ಪ ಬ್ರೈಟ್ನೆಸ್ ಕಮ್ಮಿ ಮಾಡ್ತೀನಿ ನಾನು. ಎಸ್, ಇವಾಗ ಕ್ಲಿಯರಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ, ಹಿಂಗೆ ಓಪನ್ ಮಾಡಿದ ತಕ್ಷಣ ತುಂಬ ನಿಮ್ಗೆ ಈ ಥರ ಆಫರ್ಸ್ ಇರುತ್ತೆ. ನಿಮಗೆ ಯಾವ ಬ್ರ್ಯಾಂಡ್ಸ್ ಗೊತ್ತಿರುತ್ತೋ ಅದನ್ನು ಬೇಕಾದ್ರೆ ಸರ್ಚಲ್ಲಿ ಟೈಪ್ ಮಾಡಿ. ಫಸ್ಟ್ ಈ ಥರ ಸ್ಕ್ರಾಲ್ ಮಾಡಿ, ಎಲ್ಲ ಕಡೆ ಹಿಂಗೆ ಕೆಳಗೆಲ್ಲ ಸ್ಕ್ರಾಲ್ ಮಾಡಿ ನೋಡಿ. ಸೊ ಇದೆಲ್ಲ ನಿಮಗೆ ಗೊತ್ತಾಗಲ್ಲ ಅಂದರೆ ನಾನು ಇಲ್ಲಿ ವಿಡಿಯೋ ಲೆಂತಿ ಆಗುತ್ತೆ, ತುಂಬ ಕಾಂಪ್ಲಿಕೇಟ್ ಮಾಡೋದು ಬೇಡ ಅಂತ ಡೈರೆಕ್ಟು ಹೇಳ್ತಾ ಇದ್ದೀನಿ. ಸೊ ನೋಡಿ, ಫಾರ್ ಎಕ್ಸಾಂಪಲ್ ನನಗೆ ಟ್ರೆಂಡ್ಸಲ್ಲಿ ಯಾವುದ್ಯಾವುದು ಬ್ರ್ಯಾಂಡ್ ಇದೆ ಅಂತ ನಿಮಗೆ ಗೊತ್ತಿದ್ದರೆ ನೀವೇ ಸರ್ಚ್ ಮಾಡಿ. ಸೊ ನಾನು ಯಾವುದ್ಯಾವುದು ತೊಗೊಳ್ತೀನಿ, ಯಾವುದ್ಯಾವುದು ಬ್ರ್ಯಾಂಡ್ಸ್ ನಾನು ಟ್ರಸ್ಟ್ ಮಾಡ್ತೀನಿ ಅನ್ನೋದನ್ನು ಇಲ್ಲಿ ತೋರಿಸ್ತೀನಿ, ಓಕೆನಾ? ಸೊ ಇದರಲ್ಲಿ ನಿಮಗೆ H&M ಸಿಗುತ್ತೆ, ಗ್ಯಾಪ್ ಸಿಗುತ್ತೆ, ಎಲ್ಲ ಥರ ಬ್ರ್ಯಾಂಡ್ಸು ಇರುತ್ತೆ. ಬಟ್ ಟ್ರೆಂಡ್ಸಿಂದ ತೊಗೊಂಡ್ರೆ ನಿಮಗೆ ಅಫೋರ್ಡಬಲಾಗಿ ಸಿಗುತ್ತೆ ಅಂತ ಅಷ್ಟೆ, ಓಕೆನಾ? ಫಾರ್ ಎಕ್ಸಾಂಪಲ್ ನಾನಿವಾಗ ಕುರ್ತೀಸ್ ನೋಡಬೇಕು ಅಂದರೆ ಅವಾಸ ಅಂತ ಟೈಪ್ ಮಾಡ್ತೀನಿ ಅಂದ್ಕೊಳ್ಳಿ, ಓಕೆನಾ? ಅವಾಸ ಮಿಕ್ಸ್ ಅದೇ ತೋರಿಸ್ಬಿಡುತ್ತೆ ನಿಮಗೆ, Avaasa mix and match for womens. ಈ ಥರ ನೀವು ಸರ್ಚ್ ಮಾಡಿದ್ರೆ ಸಾಕು, ಯಾವ್ಯಾವೆಲ್ಲ ಪ್ರಾಡಕ್ಟ್ಸ್ ಇದೆ ನಿಮಗೆ ಕ್ಲೀನಾಗಿ ಬಂದ್ಬಿಡುತ್ತೆ. ಲೆಗ್ಗಿನ್ಸಿಂದ ಹಿಡಿದು ಕುರ್ತಿ ಸೆಟ್ಟು, ಬರೀ ಕುರ್ತೀಸು, ಬ್ಯಾಗು, ಸಾಕ್ಸು, ವೇಲು ಎಲ್ಲ ಇದರಲ್ಲೇ ಬಂದ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ? ಸೊ ನೀವು ಎಲ್ಲೆಲ್ಲ ಒಂದೊಂದಿರುತ್ತೋ ಹುಡುಕ್ಬೇಕು ಅನ್ನೋದು ಇರಲ್ಲ, ಓಕೆನಾ? ನಿಮಗೇನಾದರೂ ಬರೀ ಲೆಗ್ಗಿನ್ಸೇ ಬೇಕು ಅಂದರೆ ಈ ಥರ ಇಲ್ಲಿ ನಿಮ್ಮದು ನೋಡಿ, ಇಲ್ಲೆಲ್ಲ ಫಿಲ್ಟರ್ಸ್ ಅಂತ ಹೋಗಿ ಇಲ್ಲಿರುತ್ತೆ ಕ್ಯಾಟಗರಿ. ನಿಮಗೇನು ಇಲ್ಲಿದೆ ನೋಡಿ ಕ್ಯಾಟಗರಿ.
ಸೊ ಏನೇನು ಬೇಕು, ಏನೇನಿದೆ ಅನ್ನೋದು ಅದು ತೋರಿಸುತ್ತೆ. ಬರೀ ಕುರ್ತಾಸ್ ಬೇಕಾ, ದುಪ್ಪಟ್ಟಾಸ್ ಬೇಕಾ, ನೀವು ಆ ಥರನೂ ಮಾಡಿಕೊಂಡು ಈಸಿಯಾಗಿ ಬೇಗ ಇದು ಮಾಡ್ಬೋದು, ಓಕೆನಾ? ನಾನು ಸುಮ್ಮನೆ ನೋಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಕೆಳಗೆ what by ಅಂತ ಇದೆ. ಸೊ ಇದನ್ನು ಟೈಪ್ ಮಾಡಿದ್ರೆ, ಅಂದರೆ ಕ್ಲಿಕ್ ಮಾಡಿದ್ರೆ ನಿಮಗಿಲ್ಲಿ ಪ್ರೈಸ್ ಲೋಯೆಸ್ಟ್ ಫಸ್ಟ್ ಅಂತ ಇದೆ. ಸೊ ಅದನ್ನು ನೀವು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಸ್ಟಾರ್ಟಿಂಗ್ಗೆ ಯಾವ್ಯಾವ್ದು ಕಮ್ಮಿ ಇದೆ, ಕಮ್ಮಿ ಯಾವುದಿದೆ ಅದನ್ನೇ ಫಸ್ಟು ತೋರಿಸುತ್ತೆ ನಿಮಗೆ. ಕಮ್ಮಿಯಿಂದ ಜಾಸ್ತಿ ಆಗ್ತಾ ಹೋಗುತ್ತೆ ನಿಮಗೆ, ಓಕೆನಾ? ಸೊ ಇದು ಒಂದು ನೀವು ಕಮ್ಮಿ ರೇಂಜಲ್ಲಿ ತೊಗೋಬೇಕು ಅಂದರೆ ಈ ಥರನೂ ಮಾಡೋದ್ರಿಂದ ನಿಮಗೆ ಬೇಗ ನಿಮ್ಮ ಗೋಲ್ನ ರೀಚ್ ಮಾಡ್ಬೋದು, ಆಯಿತಾ? ಸೊ ಫಾರ್ ಎಕ್ಸಾಂಪಲ್ ನೋಡಿ, ಇದನ್ನು ತೊಗೊಳ್ಳೋಣ. ಸೊ ಆಲ್ಮೋಸ್ಟ್ ಕಮ್ಮಿ ಇರೋದೆಲ್ಲ ನಿಮಗೆ ಈ ಥರ ಔಟ್ ಆಫ್ ಸ್ಟಾಕ್ ಆಗಿರುತ್ತೆ. ಸೊ ಬಟ್ ಮತ್ತೆ ರೀಸ್ಟಾಕ್ ಆಗುತ್ತೆ. ನೀವು ಅದನ್ನು ಈ ಥರ ವಿಶ್ ಲಿಸ್ಟ್ ಮಾಡಿಟ್ಕೊಳ್ಳಿ. ಈ ಥರ ಮಾಡಿಟ್ಕೊಂಡು ನನಗಿದು ಬೇಕೇ ಬೇಕು ಅಂತ ಮಾಡಿಟ್ಕೊಳ್ಳಿ. ಯಾವಾಗ ಯಾವಾಗ ಟೈಮ್ ಇರುತ್ತೆ ನೋಡ್ತಾಯಿರಿ, ಇದ್ದಾಗ ಆರ್ಡರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಈ ಥರ ಮಾಡಿಕೊಂಡ್ರೆ ನಿಮಗೆ ಕಮ್ಮಿ ರೇಂಜಿಂದನೇ ತೋರಿಸ್ತಾ ಹೋಗುತ್ತೆ. ನೋಡಿದ್ರಾ, ಚೂರು ರೈಸ್ ಆಗ್ತಾಯಿದೆ, 200, 300 ಈ ಥರ ರೈಸ್ ಆಗ್ತಾ ಹೋಗುತ್ತೆ, ಓಕೆನಾ? ಸೊ ನಾನು ನಿಮಗೆ ಕ್ವಿಕ್ಕಾಗಿ ತೋರ್ಸೋಕ್ಕೆ ಇವಾಗ ಹಾಗೆ ತೋರಿಸ್ತೀನಿ ನೋಡಿ. ಇದೊಂದು ನನಗೆ ಕುರ್ತಿ ಇಷ್ಟ ಆಯಿತು, ನಾನು ಓಪನ್ ಮಾಡಿದೆ. ಸೊ ಇಲ್ಲಿ ಕ್ಲೀನಾಗಿ ನೋಡ್ಕೊಳ್ಳಿ ಇದನ್ನು. ಸೊ ಇದ್ರದ್ದು MRP ಬಂದ್ಬಿಟ್ಟು 799, ಓಕೆನಾ? ನೀವು ಇದನ್ನು ಹೋಗ್ಬಿಟ್ಟು ಈ ಟ್ರೆಂಡ್ ಶಾಪಲ್ಲಿ ತೊಗೊಂಡ್ರೆ 799 ಕೊಟ್ಟೆ ತೊಗೋಬೇಕು ಈ ಟಾಪ್ನ. ಬಟ್ ಇಲ್ಲಿ ಏನು ಆಫರ್ ಪ್ರೈಸ್ ಇದೆ, ಡಿಸ್ಕೌಂಟು 29% ಕೊಟ್ಟಿದ್ದಾರೆ, 567ಗೆ ಡಿಸ್ಕೌಂಟ್ ಪ್ರೈಸ್ ಇದೆ. ಅದ್ರ ಕೆಳಗೇನಿದೆ, ಅದಕ್ಕೂ ಡಿಸ್ಕೌಂಟ್ ಕೊಡ್ತೀವಿ, 400 ರುಪೀಸಿಗೆ ನೀವು ಈ ಟಾಪ್ನ ಬೈ ಮಾಡ್ಬೋದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಅದ್ರ ಕೆಳಗೆ ಕ್ಲೀನಾಗಿ ಓದ್ಕೊಳ್ಳಿ, ಇದೇ ಮೇಯ್ನು, ಓಕೆನಾ? ಸೊ ಇದೇ ಮೇನು. ನಿಮಗೆ 400 ರುಪೀಸಿಗೆ ಸಿಗಬೇಕು ಅಂದರೆ ನಿಮಗೆ ಏನು ಕಂಡೀಷನ್ ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ ನೋಡಿ. Get up to ₹700 off on ₹1000 on Trends collection. So ನೀವು 1000 ರುಪೀಸ್ ತನಕ ಶಾಪ್ ಮಾಡಿದ್ರೆ ನಿಮಗಿದು 400 ರುಪೀಸ್ಗೆ ಸಿಗುತ್ತೆ. ಇದು ಕೂಪನ್, ಓಕೆನಾ? This is coupon. ಇವಾಗ ನಿಮಗೆ 400 ರುಪೀಸ್ಗೆ ಇದನ್ನು ಹೇಗೆ ತೊಗೊಳ್ಳೋದು ಅಂತ ನಾನು ತೋರಿಸ್ತೀನಿ. ಈ ಕಂಡೀಷನ್ ಇದೆಲ್ಲ ಇದೇ ಮೇನು ಕೂಪನ್ ಅಪ್ಲೈ ಆಗೋಕ್ಕೆ, ಓಕೆನಾ? ನನಗೆ ಇದೊಂದು ಇಷ್ಟ ಆಗಿದೆ, ಓಕೆ, ನಾನು ಇದನ್ನು ಕಾರ್ಟಿಗೆ ಹಾಕ್ತಾಯಿದ್ದೀನಿ. ಸೊ ಆಲ್ರೆಡಿ ಕಾರ್ಟಿಗೆ ಹಾಕಿದ್ದೀನಿ ಅನ್ಸುತ್ತೆ ನಾನದು. ಒಂದು ರಿಮೂವ್ ಮಾಡಿಬಿಡೋಣ, ಇಲ್ಲ ನಿಮಗೆ ಗೊತ್ತಾಗಲ್ಲ. ಸೊ ಓಕೆನಾ? ಇದು ನೋಡಿ. ಬಟ್ ನೀವು ಏನೇ ಶಾಪಿಂಗ್ ಮಾಡಿದ್ರೂ ಈ ಇಷ್ಟು ರೇಂಜಿಗೆ ಸಿಗಬೇಕು ಅಂದರೆ ನೀವು ನೆಕ್ಸ್ಟು ಆ್ಯಡ್ ಮಾಡೋ ಅಂಥ ಕಾರ್ಟ್ಗೆ ಏನು ಡ್ರೆಸ್ ಆ್ಯಡ್ ಮಾಡ್ತೀರಲ್ಲ, ಅದಕ್ಕೂ ಸೇಮ್ ಟು ಸೇಮ್ ಇದೇ ಕಂಡೀಷನ್ ಇರಬೇಕು. ಇಲ್ಲಿ ಏನು ಕಂಡೀಷನ್ ಇದೆಯೋ ಅದೇ ಕಂಡೀಷನ್ ಇರಬೇಕು. ಸೊ ಓಕೆನಾ? ನೋಡಿ, ಇವಾಗ ನೀವು ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಸಾಕು, ಈ ಥರ ಬರುತ್ತೆ.
ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಇಲ್ಲಿದೆ ನೋಡಿ. ಈ ಕಂಡೀಷನ್ಗೆ ಅಲ್ವಾ ನಾವು ಹುಡುಕ್ತಾ ಇರೋದು? ಈ ಕಂಡೀಷನ್ ಮೇಲೆ ವ್ಯೂ ಆಲ್ the products ಕೊಡಿ. ಸೊ ಅವಾಗ ನೋಡಿ, ಆಟೋಮ್ಯಾಟಿಕ್ಲಿ ಬರುತ್ತೆ. ಸೊ ಎಲ್ಲದೂ ಒಂದೇ ಥರನೇ ಇರಲ್ಲ, ಸ್ವಲ್ಪ ಹುಡುಕಿ ಹಿಂಗೆ ನೋಡಿ, ಮತ್ತು ಯಾವುದಾದ್ರೂ ನಿಮಗೆ ಇಷ್ಟ ಆಗಿದ್ದು ಸಿಗುತ್ತಾ ಅಂತ, ಓಕೆನಾ? ಓಕೆ, ಇದು ಚೆನ್ನಾಗಿದೆ ಅನ್ನಿಸ್ತು ನನಗೆ. ಎಸ್, ನೋಡಿ, ಇದು ಚೆನ್ನಾಗಿದೆ ಅನ್ನಿಸ್ತು. ನೋಡಿದೆ, ಕೆಳಗಡೆ ಸೇಮ್ ಟು ಸೇಮ್ ಅದೇ ಇದು ಕಂಡೀಷನ್ ಇದೆ ಅಲ್ವಾ? ಇದಕ್ಕೂ 700 ರುಪೀಸ್ ಆಫ್ ಆಗುತ್ತೆ 1000 ರುಪೀಸ್ ಶಾಪಿಂಗ್ ಮಾಡಿದ್ರೆ. ಸೊ ಇದನ್ನು ಆ್ಯಡ್ ಮಾಡ್ಕೋತೀನಿ ನಾನು, ಓಕೆನಾ? ಸೊ ಇವಾಗ ನಾನು ಹೋಗಿ ಕಾರ್ಟಲ್ಲಿ ನೋಡ್ತೀನಿ. ಇದು ಡಿಸ್ಕೌಂಟ್ ಪ್ರೈಸ್ 700 ಇತ್ತು, ಇದು ಡಿಸ್ಕೌಂಟ್ ಪ್ರೈಸು 567 ಇತ್ತು. ನಮಗೆ ಇವಾಗ ಟೋಟಲ್ ಎಷ್ಟಾಯಿತು? 1276 ಆಗೋಯ್ತು. ನಾವು ಎಲಿಜಿಬಲ್ ಇದ್ದೀವಿ ಇದಕ್ಕೆ ಇವಾಗ ಕೂಪನ್ ಅಪ್ಲೈ ಮಾಡೋಕ್ಕೆ. ಇಲ್ಲಿ ನೋಡಿ, ಅಪ್ಲೈ ಕೂಪನ್ ಅಂತಿರುತ್ತಲ್ಲ, ಇದನ್ನು ಹೋಗಿ ಸೆಲೆಕ್ಟ್ ಮಾಡ್ಬೇಕು ನೀವು. ನೋಡಿ, ಕ್ಲೀನಾಗಿ ಸ್ಟಾರ್ಟಿಂಗ್ ಅದೇ ತೋರಿಸ್ಬಿಡುತ್ತೆ. ಇದೇ ಕೂಪನ್ ಅಲ್ವಾ ನಾವು ಸರ್ಚ್ ಮಾಡಿದ್ದು? ಇದನ್ನು ಇವಾಗ ಅಪ್ಲೈ ಕೂಪನ್ ಕೊಡೋಣ. ನೋಡಿ, 377 ನಿಮಗೆ ಆಫ್ ಆಯಿತು. ಆಟೋಮ್ಯಾಟಿಕ್ಲಿ ನಿಮಗೆ ಎಷ್ಟಕ್ಕೆ ಸಿಕ್ತು? 399 ರುಪೀಸಿಗೆ ಸಿಕ್ತು. 400 ರುಪೀಸ್ ನೋಡಿದ್ರಲ್ಲ, ನೋಡಿ, 399, 499ಗೆ ನಿಮಗೆ ಇದೆರಡು ಟಾಪ್ ಸಿಕ್ತು. ಟೋಟಲ್ ಸಬ್ ಟೋಟಲ್ ನಿಮಗೆ ಬಂದು ಎಷ್ಟಾಗಿದೆ? 998 ಆಗಿದೆ. ಬಟ್ ನಿಮಗಿಲ್ಲಿ ಡೆಲಿವರಿ ಫೀಸು ಆ್ಯಡ್ ಆಗಿದೆ. 1000 ರುಪೀಸ್ ಮೇಲೆ ಹೋದರೆ ಡೆಲಿವರಿ ಫೀಸು ಕಮ್ಮಿ ಆಗುತ್ತೆ, ಓಕೆನಾ? ಸೊ ಹಾಗೆಯೇ ನೀವು ಇನ್ನೂ ಇದಕ್ಕೆ ಎಷ್ಟಾದರೂ ಪ್ರಾಡಕ್ಟ್ಸ್ನ ಹಾಕೋಬೋದು, ಓಕೆನಾ? ಫಾರ್ ಎಕ್ಸಾಂಪಲ್ ನೋಡಿ, ಹಿಂಗೆ ನೋಡ್ತಾ ಇದ್ದೀನ ನಾನು. ಮತ್ತು ನಂಗೆ ಯಾವ್ದಾದ್ರು ಇಷ್ಟ ಆಗುತ್ತೆ. ಓಕೆ, ಇದು ಚೆನ್ನಾಗಿದೆ ಅನ್ನಿಸ್ತು ನನಗೆ. ಬಟ್ ಇದರಲ್ಲಿ ನೋಡಿ, ಆ ಕಂಡೀಷನ್ ಇಲ್ಲ. ಸೊ ಇದನ್ನು ಆ್ಯಡ್ ಮಾಡಿದ್ರೂ ನಿಮಗೆ ಇಷ್ಟು ಡಿಸ್ಕೌಂಟಿಗೆ ಸಿಗಲ್ಲ, ಓಕೆನಾ? ಹಾಗೆ ನೋಡ್ತಾ ಇರಿ. ಸೊ ಓಕೆ, ಸೊ ಬರೀ ಕುರ್ತೀಸೇ ಆ್ಯಡ್ ಮಾಡಬೇಕಾ? ಇಲ್ಲ, ನೀವು ಏನು ಬೇಕಾದರೂ ಆ್ಯಡ್ ಮಾಡ್ಬೋದು. ಬ್ಯಾಗ್ ಬೇಕಾದರೂ ಆ್ಯಡ್ ಮಾಡ್ಕೊಳ್ಳಿ, ಶೂ ಬೇಕಾದರೂ ಆ್ಯಡ್ ಮಾಡ್ಕೊಳ್ಳಿ, ಏನು ಬೇಕಾದರೂ ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ? ಸೊ ನೋಡಿ, ಇದಕ್ಕೂ ಅಷ್ಟೇ ಆ ಕೂಪನ್ ಇಲ್ಲ. ಸೊ ಈ ಥರ ನೀವು ನೋಡ್ಕೊಂಡು ಹೋಗಿ. ಓಕೆ, ಇದೊಂದು ಯಾವುದೋ ಕುರ್ತಿ ಇದೆ ಇಲ್ಲಿ. ಇದಕ್ಕೇನಿದೆ? ಇದಕ್ಕೂ ಆ ಕಂಡೀಷನ್ ಇಲ್ಲ. ಓಕೆ, ಇಲ್ಲೊಂದಿದೆ. ಓಕೆ, ಇದಕ್ಕೆ ನೋಡಿ ಆ ಕಂಡೀಷನ್ ಇದೆ. ಇದನ್ನು ಆ್ಯಡ್ ಮಾಡ್ಕೋತೀನಿ ನಾನು, ಓಕೆನಾ? ಮತ್ತೆ ಕಾರ್ಟಿಗೆ ಹೋಗೋಣ. ಬರೀ ಕುರ್ತೀಸೇ ಅಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ನೋಡಿ, ಇದು ಕೂಡ ನಿಮಗೆ 399ಗೆ ಸಿಕ್ತು. ಆ್ಯಂಡ್ ಜೊತೆಗೆ ಇಲ್ಲಿ ನೋಡಿ, ಅವಾಗಲೇ 99 ರುಪೀಸ್ ಇತ್ತು. ಇವಾಗ ನೋಡಿ, ಫೀಸ್ ಇಲ್ಲ. 1000 ರುಪೀಸ್ ಮೇಲೆ ಶಾಪ್ ಮಾಡಿದ್ರೆ ನಿಮಗೆ ಇದು ಫೀಸ್ ಇರಲ್ಲ, ಓಕೆನಾ? ಸೊ ಎಷ್ಟಾಯಿತು ನಿಮಗೆ? 1300ಗೆ ಈ ಮೂರೂ ಟಾಪ್ ಸಿಕ್ತು. ನಿಮಗೆ ಟೋಟಲ್ ಡಿಸ್ಕೌಂಟ್ ಎಷ್ಟು ಸಿಕ್ಕಿರೋದು?
ಟೋಟಲ್ ಡಿಸ್ಕೌಂಟ್ಸ್ ನಿಮಗೆ ಹತ್ತತ್ರ 1200 ತನಕ ನಿಮಗೆ ಡಿಸ್ಕೌಂಟ್ ಸಿಕ್ಕಿದೆ, ಓಕೆನಾ? ಸೊ ಈ ಟಾಪ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ನೀವೇ. ಸೊ ಇದೆಲ್ಲ ನೀವು ಹೋಗಿ ಟ್ರೆಂಡ್ಸಲ್ಲಿ ತೊಗೊತೀರಾ ಅಂದರೆ ಒಂದೊಂದು ಟಾಪ್ 1000 ರುಪೀಸ್ ಕೊಟ್ಟೆ ತೊಗೋಬೇಕು. ಸೊ ಆಯಿತಾ, ಇಲ್ಲಿ 400 ಬದಲು 350 ಇದ್ದಾಗೂ ತೊಗೋಬೋದು ನೀವು. ಹಿಂಗಾದರೂ ಇದ್ದಾಗ ನೋಡಿ, ಆಫರ್ ಇದ್ದಾಗ ತೊಗೊಳ್ಳಿ, ಓಕೆನಾ? ನೋಡಿ, ಜಸ್ಟು 399 ರುಪೀಸ್ಗೆ ಹೇಗೆ ನಾನು ಆಫರ್ ಪ್ರೈಸ್ಗೆ ನಾನು ಹೇಗೆ ಶಾಪ್ ಮಾಡಿದೆ ಅಂತ ಗೊತ್ತಾಯ್ತಲ್ವ? ಇದೇ ಥರನೇ ಎಲ್ಲದಕ್ಕೂ ಅಪ್ಲೈ ಆಗುತ್ತೆ. ನಾನಿಲ್ಲಿ ನಿಮಗೆ ಕುರ್ತೀಸ್ನ ತೋರಿಸಿದ್ದೀನಿ, ಓಕೆನಾ? ಸೊ ಏನಿಲ್ಲ, ಆಮೇಲೆ ನಿಮಗೆ ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ ಕೂಡ ತೋರಿಸ್ತೀನಿ. ಪ್ರೊಸೀಡ್ ಟು ಪೇಮೆಂಟ್, ಇಲ್ಲಿ ಕ್ಯಾಶ್ ಆನ್ ಡೆಲಿವರಿ ಅಂತ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ನೀವು ತೊಗೊಂಡಾಗ 29 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಕ್ಯಾಶ್ ಆನ್ ಡೆಲಿವರಿ. ಇಲ್ಲ ಅಂದರೆ ನೀವು ಆನ್ಲೈನ್ ಪೇಮೆಂಟ್ ಮಾಡ್ತೀರಾ ಅಂದರೆ ಆಗುತ್ತೆ. ಪ್ಲೇಸ್ ಆರ್ಡರ್ ಕೊಡ್ತಾಯಿದ್ದೀನಿ. ಓಕೆ, ಆರ್ಡರ್ ಪ್ಲೇಸ್ಡ್ ಅಲ್ವಾ? ಸೊ ಎಸ್, ಇವಾಗ ಹೋಗಿ ಆರ್ಡರ್ಸಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, 409 ಆಯಿತು. ನಮಗೇನದು ಶಿಪ್ಪಿಂಗ್ ಚಾರ್ಜಸ್ ಇದನ್ನು ಆ್ಯಡ್ ಮಾಡ್ತಾರಲ್ಲ, 29 ರುಪೀಸು, ಎಲ್ಲದಕ್ಕೂ 99 ರುಪೀಸು ಆ್ಯಡ್ ಆಗಿದೆ. ನೋಡಿದ್ರಾ? ಬರೀ ನಮಗೆ ಸೇಮ್ ನಮಗೆ ಅಲ್ಲಿ ಏನು ಆಫರ್ ಪ್ರೈಸಿಗಿತ್ತೋ ಅದನ್ನು ನಾನು ಹೇಗೆ ಶಾಪ್ ಮಾಡ್ತೀನಿ ಅಂತ ಗೊತ್ತಾಯ್ತಲ್ವ ನಿಮಗೆ? ಸೊ ಈ ಥರ ಅಷ್ಟೇ ಗೈಸ್. ಸೊ ಎಲ್ಲದಕ್ಕೂ ಅದೇ ಥರನೇ ಆಗುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂತ ಅಂದರೆ, ಒಂದು ಸೆಕೆಂಡ್, ಕೆಲವೊಂದು ಸಲ ಏನಾಗುತ್ತೆ ಅಂದರೆ ತುಂಬಾ ಇದ್ರ ಕಂಡೀಷನ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಇದು ನೋಡಿ, ಇದನ್ನು ಇದರಲ್ಲಿ ಹೆಂಗಿದೆ ಅಂದರೆ 300 ಡಿಸ್ಕೌಂಟ್ ಪ್ರೈಸ್ ಕೊಟ್ಟಿದ್ದಾರೆ, ಮತ್ತು ಅದರಲ್ಲೂ ಡಿಸ್ಕೌಂಟ್ ಪ್ರೈಸು ಏನೂ ಇಲ್ಲ. ಇದೆಲ್ಲ ನಿಮಗೆ ಈಸಿಲಿ ಆ್ಯಡ್ ಮಾಡ್ಕೊಂಡು ಹೋಗ್ಬೋದು. ಫ್ರೀ ಶಿಪ್ಪಿಂಗ್ ಇದೆ ನೋಡಿ ಇದು. ಸೊ ಈ ಥರ ಇದಕ್ಕೆ ಡಿಸ್ಕೌಂಟ್ ಪ್ರೈಸು ಅದೇ ಇದೆ, ಸೇಲ್ ಪ್ರೈಸು ಅದೇ ಇದೆ. ಈ ಥರ ಇತ್ತು ಅಂದರೆ ನೀವು ಈಸಿಲಿ ತೊಗೊಂಡು ಆ್ಯಡ್ ಮಾಡ್ಕೊಂಡು ಹೋಗ್ಬೋದು, ಓಕೆನಾ? ಇವಾಗ ಅವಾಸ ತೋರಿಸ್ದೆ, ಅದೇ ಥರನೇ ರಿಯೋ ಫಾರ್ ವುಮೆನ್ ಅಂತ ಟೈಪ್ ಮಾಡಿ, ಆವಾಗ ನೋಡಿ ಟಾಪ್ಸು, ಪ್ಯಾಂಟ್ಸು, ಸ್ಲಿಪ್ಪರ್ಸು ಎಲ್ಲ ಬರುತ್ತೆ ನಿಮಗೆ. ಹಾಗೆ ನಾನು ಜಾಸ್ತಿ ತೊಗೊಳ್ಳೋ ಅಂಥದ್ದು. ಆಮೇಲೆ ಇನ್ನೊಂದು ಬ್ರ್ಯಾಂಡ್ ಅಂದರೆ DNMX ಚೆನ್ನಾಗಿರುತ್ತೆ ನೋಡಿ. DNMX ಅಂದರೆ ಬಾಯ್ಸು ಗರ್ಲ್ಸು ಎಲ್ಲರಿಗೂ ಬರುತ್ತೆ ನೋಡಿ. ಈ ಥರ ನೀವು ನೋಡಿಕೊಂಡು ಮಾಡಿಕೊಂಡು ತೊಗೋಬೋದು ಅಷ್ಟೇ. ಸೊ ಇದರಲ್ಲೇನು ಕಷ್ಟ ಇಲ್ಲ, ನೀವು ಮಾಡ್ತಾ ಮಾಡ್ತಾ ನಿಮಗೂ ಬರುತ್ತೆ, ಓಕೆನಾ? ಸೊ ಅಷ್ಟೇ. ಆಮೇಲೆ ನೀವು ಬೇಕಂದರೆ ಅದು ಶಿಪ್ಪಿಂಗ್ ಆಗೋಷ್ಟೊತ್ತಿಗೆ ನೀವು ಬೇಗ ಕ್ಯಾನ್ಸಲ್ ಮಾಡ್ಕೋಬೋದು. ನೋಡಿ, ಕ್ಯಾನ್ಸಲ್ ಪ್ರಾಡಕ್ಟ್ ಅಂತ ಕೊಟ್ಟು ನಿಮಗೆ ಏನು ರೀಸನ್ ಇದೆ ಅದನ್ನು ಕೊಟ್ಟರೆ ಸೊ ಕ್ಯಾನ್ಸಲ್ ಕೂಡ ಆಗುತ್ತೆ, ಓಕೆನಾ? ಸೊ ನೋಡಿ, ಇದೆಲ್ಲ ಎಕ್ಸ್ಚೇಂಜ್ ಮಾಡಿರೋವಂಥದ್ದು, ನಾನು ಆರ್ಡರ್ ಮಾಡಿರೋವಂಥದ್ದು ಇದೆಲ್ಲ. ಸೊ ಈ ಥರ ನನಗಿವಾಗ ಅಕಸ್ಮಾತ್ ಅದು ಬೇಕಾಗಿರುತ್ತೆ, ಓಕೆನಾ, ಇದು ಯಾವುದೋ ಒಂದು ಪ್ರಾಡಕ್ಟ್ ಬೇಕಾಗಿರುತ್ತೆ, ಬಟ್ ನನಗೆ ಅದು ಕಂಡೀಷನ್ ತುಂಬ ಇರುತ್ತೆ, 4000 ತನಕ ಶಾಪಿಂಗ್ ಮಾಡಿದ್ರೆ ಅಷ್ಟಕ್ಕೆ ಸಿಗುತ್ತೆ ಅಂತ. ನಾನೇನು ಮಾಡ್ತೀನಿ, ಒಂದು 3500 ಇರೋ ಪ್ರಾಡಕ್ಟ್ನ ಹಾಕ್ಬಿಟ್ಟು, ಒಂದೇ ಒಂದು ಪ್ರಾಡಕ್ಟ್ನ ಹಾಕ್ಬಿಟ್ಟು ನಾನೇನು ಮಾಡ್ತೀನಿ, ಆ್ಯಡ್ ಮಾಡಿ ಆ ಆಫರ್ ಪ್ರೈಸ್ಗೆ ತೊಗೊಂಡಾದಮೇಲೆ ಆ ಪ್ರಾಡಕ್ಟ್ನ ಇವಾಗ ಏನಕ್ಕೆ ಕ್ಯಾನ್ಸಲ್ ಮಾಡಿದ್ನೆ ಅಲ್ವಾ, ಸೊ ಆ ಥರ ನಾನು ಕ್ಯಾನ್ಸಲ್ ಮಾಡ್ತೀನಿ. ಸೊ ಅದನ್ನು ನಾನು ಇನ್ನೊಂದು ಸರಿ ನಿಮಗೆ ಡೀಟೇಲಾಗೆ ಹೇಳ್ತೀನಿ, ಓಕೆನಾ. ಈ ಥರ ಕ್ಯಾನ್ಸಲ್ ಮಾಡ್ತೀನಿ, ಮಾಡಿದ ತಕ್ಷಣ ಸೊ ನನಗೆ ಅದು ಆಫರ್ ಪ್ರೈಸಲ್ಲೂ ಸಿಗುತ್ತೆ. 3500 ಪ್ರಾಡಕ್ಟ್ ಕೂಡ ನಾನು ಕ್ಯಾನ್ಸಲ್ ಮಾಡ್ತೀನಿ. ಈ ಥರ ನಾವು ಮಾಡ್ಬೋದು, ಓಕೆನಾ. ಸೊ ಅದೆಲ್ಲ ನೀವು ಮಾಡ್ತಾ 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 ನಿಮಗೆ ಕಲಿತೀರಾ. ಸೊ ಇಷ್ಟಕ್ಕೆ ನಾನು ಇಷ್ಟು ಹೇಳ್ಕೊಟ್ಟಿದ್ದೀನಿ. ಸೊ thank you guys. ಹೇಗೆ ಅನ್ನಿಸ್ತು ಅಂತ ಹೇಳಿ. ಸೊ ನೋಡಿ ನಮ್ಮ ಪಾಪಣಿ ಹೆಂಗಿದ್ದಾಳೆ ಅಂತ. ಸೊ ಇವತ್ತೇ ಇದು ವಿಡಿಯೋ ಮಾಡಿ ಇವತ್ತೇ ನಿಮಗೆ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.